ಎಲ್ಲ ವೀಕ್ಷಕರಿಗೂ ಸರಳ ಸಮಾಜ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೊಡ್ತಾರೆ. ಇವತ್ತಿನ ಟಾಪಿಕ್ನಲ್ಲಿ ಟಿಇಟಿ, ಆಲ್ರೆಡಿ ಟಿಇಟಿ ಅಪ್ಲಿಕೇಶನ್ ಕರೆದಿದ್ರೆ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿ ಓದಕ್ಕೆ ಸ್ಟಾರ್ಟ್ ಮಾಡಿರಿ. ಹಾಗಾದ್ರೆ ಟಿಇಟಿ ಪಾಸ್ ಆಗೋದು ಬಹಳಷ್ಟೇನು ಕಠಿಣ ಅಲ್ರಿ. ಬಟ್ ಏನದಂತಂದ್ರ ಆ ಕೆಲವೊಂದು ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಕಿಸ್ರೆ ಟಿಇಟಿ ಆರಾಮ್ನಾಗ ಪಾಸ್ ಆಗ್ಬೋದು. ನಾನು ಕೂಡ ರೀ ಆ ಒಂದು ಟ್ರಿಕ್ಸ್ ಅನ್ನ ಯೂಸ್ ಮಾಡ್ದ ಕಂಟಿನ್ಯೂಸ್ ಆಗಿ ಏನದಂತಂದ್ರೆ ಒಂದು, ಎರಡು, ಮೂರು, ತ್ರೀ ಟೈಮ್ ಕಂಟಿನ್ಯೂಸ್ ಆಗಿ ತ್ರೀ ಟೈಮ್ ಟಿಇಟಿ ಆಯ್ತು. ಹಾಗಾದ್ರೆ ಅದು ಯಾವ್ದು ಟ್ರಿಕ್ಸ್ ರೀ, ಮತ್ತ ಯಾವ ಪುಸ್ತಕಗಳು ಓದಬೇಕು? ಬಹಳಷ್ಟು ಏನು ಹಾರ್ಡ್ ಇಲ್ಲ, ಈಸಿಯಾಗಿ ಆಗ್ತದ್ರಿ. ಆ ಒಂದು ದಾರಿ ಇದ್ರೆ, ಆ ಒಂದು ವೇ ಮೂಲಕ ನೀವು ಏನಾದ್ರೂ ಹೋದ್ರಿ ಅಂತಂದ್ರ, ಆ ಒಂದು ಟ್ರಿಕ್ಸ್ ಗಳ ಮೂಲಕ ನೀವು ಓದಿದ್ದೇ ಆದ್ರಿ ಈಸಿಯಾಗಿ ಅಂತ ಟಿಇಟಿ ಮಾಡ್ಕೋಬಹುದು. ಇಲ್ಲ ಅದು ಯಾವ್ದು ಅಂತ ಹೇಳಿ ಸರ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ರಿ. ಇಲ್ಲಿ ನಾನ್ ರೀ ಬಳಕೆ ಮಾಡಿದ್ದು ಏನೇನು ಅಂತ ಹೇಳ್ಕಿಸಂದ್ರ, ಇಲ್ಲಿ ಹಳಿ ಪ್ರಶ್ನೆ ಪತ್ರಿಕೆಗಳು ಆಲ್ರೆಡಿ ರೀ ಏನದ ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಮಾಡಿ ಹಾಕಿದ್ದೀನಿ. ಅದು ಯಾರ್ಯಾರು ನೋಡಿರೋರಿಗೆ ಈಸಿಯಾಗಿ ಇಲ್ಲಿ ಗೊತ್ತಾಗ್ತದ. ಏನದ ಅಂತಂದ್ರ ಆ 2022ರ ಪ್ರಶ್ನೆ ಪತ್ರಿಕೆನ ವಿಡಿಯೋ ಮಾಡಿ ಹಾಕಿದ್ದೆ, ಯಾವ ಪುಸ್ತಕಗಳು ಓದ್ಬೇಕು ಅಂತ ಹೇಳ್ಕಿಸಂದ್ರ. ಅದರಂತೆ ಸೇಮ್ ರೀ ಇವತ್ತಿನ ವಿಡಿಯೋದಲ್ಲೂ ಕೂಡ ರೀ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರ ಜೊತೆಗೆ ರೀ ಅದಾದ ನಂತರ ರೀ ಯಾವ್ದು ಪುಸ್ತಕ ಓದ್ಬೇಕು, ಮತ್ತ ಇನ್ನೊಂದ್ ಏನ್ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಈ ಪ್ರಶ್ನೆ ರೀ ಯಾವ ಪುಸ್ತಕದಿಂದ ಬಂದದಂತೂ ಕೂಡ ಅದನ್ನು ಕೂಡ ಹೇಳ್ಕೊಡ್ತೀನಿ ರೀ. ಅದ್ರ ಮೂಲಕ ಏನದ ನೀವು ಹೋಗಿ ಸರ್ ಡೈರೆಕ್ಟ್ ಆ ಪುಸ್ತಕಗಳನ್ನು ಓದ್ಬೋದು. ಪ್ರತಿಯೊಂದು ಪ್ರಶ್ನೆ ರೀ ಇದು ಏನದ ಹೇಳ್ಬಿಟ್ಟು ಅದಕ್ಕೆ ಉತ್ತರ ಹೇಳ್ಬಿಟ್ಟು ಏನದ ಈ ಪ್ರಶ್ನೆ ರೀ ಈ ಪುಸ್ತಕದಿಂದ ಬಂದದಂತ ಹೇಳಿ ಸರ್ ಹೇಳ್ತೀನಿ. ಬೇಕಾದ್ರೆ ನೀವು ಹೋಗಿ ಸರ್ ಆ ಪುಸ್ತಕದಲ್ಲಿ ಚೆಕ್ ಮಾಡಿ ಕೂಡ ನೋಡ್ಬೋದು, ಅದು ಅಲ್ಲಿಂದೇ ಬಂದದ್ದು. ಹಾಗಾದ್ರೆ ಪ್ರತಿ ಸರ್ತಿನೂ ಕೂಡ ಯಾವ್ಯಾವ ಪುಸ್ತಕಗಳಿಂದ ಕೇಳಿರ್ತಾನೆ. ಆಲ್ರೆಡಿ ಒಂದು ಪ್ರಶ್ನೆ ಪತ್ರಿಕೆಗೆ ಬಿಡಿಸ್ಕೆ ಸರ್ ಹಾಕಿದ್ದದ, ನೀವು ಹೋಗಿ ಸರ್ ಅದನ್ನು ಕೂಡ ನೋಡ್ರಿ. ಅದಾದ ನಂತರ 2021ರಲ್ಲಿ ಈ ಪ್ರಶ್ನೆ ಪತ್ರಿಕೆ ರೀ ಯಾವ ಪುಸ್ತಕದಿಂದ ಅತಿ ಹೆಚ್ಚಾಗಿ ಪ್ರಶ್ನೆಗಳು ಬಂದವ, ಇದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮಗೆ ಈಸಿಯಾಗಿ ಅಂದ ಆ ಪುಸ್ತಕಗಳನ್ನೇ ನೀವು ಓದ್ರಿ, ಅವಾಗ ಟಿಇಟಿ ಆರಾಮ್ನಾಗ ಆಗ್ತದ್ರಿ. ನಾನು ಕೂಡ ಇದೇ ಟ್ರಿಕ್ಸ್ ಅನ್ನ ಯೂಸ್ ಮಾಡಿದ್ದು. ಅದು ನೋಡ್ರಿ, ಇಲ್ಲಿ ಫಸ್ಟ್ ಒನ್ 2021ರಲ್ಲಿ ಪಾರ್ಟ್ ಇದೇನದ ಪೇಪರ್ 2 ಅಲ್ಲಿ ಎರಡನೇದು ಏನದ ಪೇಪರ್ 2 ದಲ್ಲಿ ಸೋಷಿಯಲ್ ಸೈನ್ಸ್ ಬಗ್ಗೆ ಸಂಬಂಧಪಟ್ಟಂಗಿರ್ತಕ್ಕಂಥದ್ದು ಇವತ್ತಿನ ವಿಡಿಯೋದಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಫಸ್ಟ್ ಒನ್ ಕ್ವಶನ್ಸ್ ನೋಡಿದೆ ಅಂತಂದ್ರೆ ಇಲ್ಲಿ the Asiatic society ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು, the Asiatic society ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು ಅಂತ ಹೇಳಿ ಸರ್ ಪ್ರಶ್ನೆ ಅದ. ಹಾಗಾದ್ರೆ ಇದಕ್ಕ ಆಪ್ಷನ್ಸ್ ಗಳು ಬಹಳಷ್ಟು ಅದಾವ. ಆದ್ರೆ ಇದ್ರ ಉತ್ತರ ನೋಡಿದೆ ಅಂತಂದ್ರ ವಿಲಿಯಂ ಜೋನ್ಸ್ ರೀ. ವಿಲಿಯಂ ಜೋನ್ಸ್ ಅಂತಕ್ಕಂಥ ಉತ್ತರ ಕರೆಕ್ಟ್. ಹಾಗಾದ್ರೆ ಇದು ಯಾವ ಪುಸ್ತಕದಿಂದ ಬಂದದಂತ ಹೇಳಿ ಈ ಪ್ರಶ್ನೆ ರೀ 6ನೇ ತರಗತಿ ಪುಸ್ತಕದಲ್ಲಿ ಅದ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇಲ್ಲಿ ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞೆ, ಇಲ್ಲಿ ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞೆ ಬಗ್ಗೆ ಕೇಳಿಗೆತ್ತಾರ. ಹಾಗಾದ್ರೆ ಅದ್ರದ್ದು ಉತ್ತರ ನೋಡ್ರಿ. ಇಲ್ಲಿ ಉತ್ತರ ನೋಡಿದೆ ಅಂತಂದ್ರೆ ಹ್ಯಾಶೆಪ್ ಶೂಟ್, ಬಟ್ ಬೇರೆ ಬೇರೆ ಬಹಳಷ್ಟು ಕೊಟ್ಟರಿ. ಇಲ್ಲಿರ್ತಕ್ಕಂಥ ಉತ್ತರ ರೀ ಹ್ಯಾಶೆಪ್ ಶೂಟ್ ಅಂತ ಹೇಳಿ ಸರ್ ಕರಿತೀವಿ. ಹ್ಯಾಶೆಪ್ ಶೂಟ್ ರೀ ಅವಾಗ ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞೆ ಅಂತ ಹೇಳಿ ಸರ್ ಕರಿತೀವಿ. ಇದನ್ನು ಕೂಡ ರೀ 6ನೇ ತರಗತಿ ಪುಸ್ತಕದಿಂದ ಬಂದಿದ್ದ ನೋಡ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಇದು ರೀ ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ರಚಿಸಿದವರು ಕೃಷ್ಣದೇವರಾಯ. ಇದು ರೀ 9ನೇ ತರಗತಿಯಿಂದ ಬಂದಿರತಕ್ಕಂತಹ ಪ್ರಶ್ನೆ. 9ನೇ ತರಗತಿ ಒಳಗಡೆ ವಿಜಯನಗರ ಸಾಮ್ರಾಜ್ಯ ಅಂತ ಹೆಸರು ಕೊಟ್ಟಿದ್ದ ನೋಡ್ರಿ, ಅಲ್ಲಿಂದ ಏನದಂತಂದ್ರ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು. ಇರ್ವಿನ್ ಕಾಲುವೆಯನ್ನ ನಿರ್ಮಾಣ ಮಾಡಿಸಿರ್ತಕ್ಕಂತಹ ದಿವಾನರ ಬಗ್ಗೆ ಕೇಳಲಿಕತ್ತಾರ. ಹಾಗಾದ್ರೆ ಈ ಇರ್ವಿನ್ ಕಾಲುವೆ ನಿರ್ಮಾಣ ಮಾಡಿಸಿರ್ತಕ್ಕಂತಹ ದಿವಾನರು ನೋಡಿದಂದ್ರ ಸರ್ ಮಿರ್ಜಾ ಇಸ್ಮಾಯಿಲ್ ರೀ. ಇದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಇದು ಯಾವ ಪುಸ್ತಕದಿಂದ ಬಂದಿದ್ದ ಅಂತ ಹೇಳಿ ನೋಡಿದೆ ಅಂದ್ರೆ ಆಲ್ರೆಡಿ ಏನದಂತಂದ್ರ 10ನೇ ತರಗತಿ ಒಳಗಡೆ ರೀ ಸ್ವಲ್ಪ ಈ ಸರ್ತಿ ಮತ್ತೆ ಜಾಸ್ತಿ ಸೇರ್ಪಡೆ ಮಾಡಿದ್ದಾರೆ. ಸ್ವಲ್ಪ ಹಳಿ ಪುಸ್ತಕದಲ್ಲಿ ಸ್ವಲ್ಪ ಇದು ಇದ್ದಿತ್ತು, ಬಟ್ ಇಲ್ಲಿ ಏನಂತಾರೆ ಮೈಸೂರಿನ ಒಡೆಯರ ಬಗ್ಗೆ ಅಂತ ಮತ್ತೆ ಹೆಚ್ಚಿಗೆ ಕೊಟ್ಟಿದ್ದಾರೆ ಈ ವರ್ಷ ರೀ. 10ನೇ ತರಗತಿ ಪುಸ್ತಕ ಹೋದ್ರೆ ಅವಾಗಿಂದ ಡೀಟೇಲ್ ಆಗಿ ಅಂತ ನಾವಿಲ್ಲಿ ತಿಳ್ಕೊಬಹುದು. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇಲ್ಲಿ ವರ್ಧಮಾನ ಮಹಾವೀರನು ಜನಿಸಿದ ಸ್ಥಳ. ವರ್ಧಮಾನ ಮಹಾವೀರ ಜನಿಸಿರ್ತಕ್ಕಂಥ ಸ್ಥಳ, ವರ್ಧಮಾನ ಮಹಾವೀರನು ಜನಿಸಿದ ಸ್ಥಳ ಅದು ರೀ ಕುಂಡಲ ಗ್ರಾಮ ಅಂತ ಹೇಳಿ ಸರ್ ಕರಿತೀವಿ, ಕುಂಡಲ ಗ್ರಾಮದಲ್ಲಿ. ಹಾಗಾದ್ರೆ ಇದು ಯಾವ ಪುಸ್ತಕದಿಂದ ಬಂದಿದ್ದ? 8ನೇ ತರಗತಿ ಪುಸ್ತಕ ನೋಡ್ರಿ, 8th ಕ್ಲಾಸ್ಲಿಂದ ಬಂದಿರತಕ್ಕಂಥದ್ದು, 8ನೇ ತರಗತಿ ಸಮಾಜ ವಿಜ್ಞಾನದಿಂದ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡ್ರಿ. ವಾತಾಪಿ ಕೊಂಡ ಎಂಬ ಬಿರುದು ಪಡೆದ ಪಲ್ಲವರ ರಾಜ. ವಾತಾಪಿ ಕೊಂಡ ಎಂಬ ಬಿರುದನ್ನು ಪಡೆದುಕೊಂಡಿರ್ತಕ್ಕಂಥ ಪಲ್ಲವರ ರಾಜ, ಕಂಚಿಯ ಪಲ್ಲವರ ಅಂತ ಹೆಸರು ತಮಿಳುನಾಡಿನಲ್ಲಿ ಆಳ್ವಿಕೆ ಮಾಡಿದವರು. ಆದರೆ ಕಂಚಿಯ ಪಲ್ಲವರು, ಹಾಗಾದ್ರ ವಾತಾಪಿ ಕೊಂಡ ಅಂತ ಹೇಳಿ ಸರ್ ಕರೆಸ್ಕೊಂಡವ್ರು ಯಾರು? ಇಲ್ರಿ, ಪ್ರಥಮ ನರಸಿಂಹವರ್ಮ. ನೋಡ್ರಿ, ಪ್ರಥಮ ನರಸಿಂಹವರ್ಮ ಏನ್ ಮಾಡ್ತಾನಂತಂದ್ರೆ ವಾತಾಪಿ ಕೊಂಡ ಎಂಬ ಬಿರುದನ್ನ ಪಡ್ಕೋತಾನ. ಇದು ಯಾವ ತರಗತಿ ಪುಸ್ತಕ? 8ನೇ ತರಗತಿ ಪುಸ್ತಕ ಅದ ನೋಡ್ರಿ. ಕಂಚಿಯ ಪಲ್ಲವರ ಅಂತ ಹೇಳಿ ಸರ್ 8ನೇ ತರಗತಿ ಪುಸ್ತಕ. ಆ ಪುಸ್ತಕ ಹೋದ್ರಿ ಅಂತಂದ್ರ ಅವಾಗ ಅಲ್ಲಿರ್ತಕ್ಕಂಥದ್ದು ಉತ್ತರ ನೋಡ್ರಿ ಇದು. ನೆಕ್ಸ್ಟ್, ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ದಂಡನಾಯಕ. ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ದಂಡನಾಯಕ ಅದು ಮಲ್ಲಿಕ್ ಕಾಫೂರ್ ಅಂತ ಹೇಳಿ ಸರ್ ಉತ್ತರ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಮಲ್ಲಿಕ್ ಕಾಫೂರ್. ಇದು ರೀ 9ನೇ ತರಗತಿ ಪುಸ್ತಕದಿಂದ ಬಂದಿದ್ದು, 9ನೇ ತರಗತಿ ಪುಸ್ತಕ ನೋಡ್ರಿ. ನೆಕ್ಸ್ಟ್, ಜಗತ್ತು ಮಾಯೆ ಬ್ರಹ್ಮ ಮಾತ್ರ ಸತ್ಯ ಎಂದು ಪ್ರತಿಪಾದಿಸಿದವರು. ಜಗತ್ತು ಮಾಯೆ ಬ್ರಹ್ಮ ಮಾತ್ರ ಸತ್ಯ ಎಂದು ಪ್ರತಿಪಾದಿಸಿದವರು ಅದು ಶಂಕರಾಚಾರ್ಯರು. ಇದನ್ನು ಕೂಡ ರೀ 9ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತಹ ಪ್ರಶ್ನೆ. ಈಗ ನೆಕ್ಸ್ಟ್ ಕ್ವಶನ್, ದಾಮ್ ಎಂಬ ಹೊಸ ಬೆಳ್ಳಿಯ ನಾಣ್ಯವನ್ನು ಚಲಾವಣೆಗೆ ತಂದವರು. ದಾಮ್ ಎಂಬ ಹೊಸ ಬೆಳ್ಳಿಯ ನಾಣ್ಯಗಳನ್ನ ಚಲಾವಣೆಗೆ ತಂದವರು ಯಾರು ಅಂತ ಹೇಳಿ ಅದು ರೀ ಇಲ್ಲಿ ಶೇರ್ ಶಹ. ಶೇರ್ ಶಾ ಏನ್ ಮಾಡ್ತಾನಂದ್ರ ದಾಮ್ ಅಂತಕ್ಕಂತಹ ಬೆಳ್ಳಿಯ ನಾಣ್ಯಗಳನ್ನ ಜಾರಿಗೆ ತರ್ತಾನ. ಅದು ಶೇರ್ ಶಹ ಉತ್ತರ ಕರೆಕ್ಟ್ ಆಗ್ತದ್ರಿ. ಇದು 9ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂಥ ಪ್ರಶ್ನೆ. 9ನೇ ತರಗತಿಯಲ್ಲಿ ನೀವು ಟೋಟಲ್ ನೋಡ್ರಿ, ಈಗ 3-4 ಪ್ರಶ್ನೆಗಳದು. ನೆಕ್ಸ್ಟ್, ಎರಡನೆಯ ಶಿವಾಜಿ ಎಂದು ಪ್ರಸಿದ್ಧನಾಗಿದ್ದ ಪೇಶ್ವೆ. ಎರಡನೇ ಶಿವಾಜಿ ಅಂತ ಹೇಳಿ ಕರೆಸ್ಕೊಂಬಳತಕ್ಕಂಥ ಪ್ರಸಿದ್ಧನಾಗಿರ್ತಕ್ಕಂಥ ಪೇಶ್ವೆ ಯಾರಂತ ಹೇಳಿ ಅದು ಒಂದನೆಯ ಬಾಜಿರಾವ್. ಒಂದನೇ ಬಾಜಿರಾವ್ನ ಎರಡನೇ ಪೇಶ್ವೆ ಅಂತ ಹೇಳಿ ಹೆಸರು ಕರೀತಿದ್ರು. ಇದು ಎಷ್ಟನೇ ತರಗತಿ ಪುಸ್ತಕ? ಇದನ್ನು ಕೂಡ 9ನೇ ತರಗತಿ ಪುಸ್ತಕ ನೋಡ್ರಿ. ಇಲ್ಲಿಂದ 4 5 ಕ್ವಶನ್ಸ್ಗಳಾದವ್ರಿ. ನೆಕ್ಸ್ಟ್ ಕ್ವಶನ್, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು. ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಂದವರು ಬ್ಲೂ ವಾಟರ್ ಪಾಲಿಸಿ ಅಂತ ಕರಿತೀವಿ. ಇಲ್ಲಿ ಬ್ಲೂ ವಾಟರ್ ಪಾಲಿಸಿ, ನೀಲಿ ನೀರಿನ ನೀತಿ, ಇದನ್ನು ಜಾರಿಗೆ ತಂದವರು Francisco de Almeida. Francisco de Almeida ತರ್ತನ್ರಿ. ಇದು 10ನೇ ತರಗತಿ ಪುಸ್ತಕದಿಂದ ಬಂದಿದ್ದು. ನೆಕ್ಸ್ಟ್ ಕ್ವಶನ್, ಪ್ಲಾಸಿ ಕದನ ನಡೆದ ವರ್ಷ. ಪ್ಲಾಸಿ ಕದನ ನಡೆದಿರತಕ್ಕಂಥ ವರ್ಷ ಇಲ್ಲಿ 1757ರಲ್ಲಿ ಪ್ಲಾಸಿ ಕದನ ನಡೀತದ, ಜೂನ್ 23ರಂದು. 1757 ಜೂನ್ 23ರಂದು ಪ್ಲಾಸಿ ಕದನ ನಡೀತದ. ಹಾಗಾದರೆ ಇದು 10ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಎರಡಕ್ಕೆ ಎರಡು 10ನೇ ತರಗತಿ ಇದೆ. ಇಲ್ಲಿ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ ಇಲ್ಲಿ ಪೋರ್ಚುಗೀಸರ್ದು, ಇದಾದ ನಂತರ ಅಲ್ಲಿ ಬಂಗಾಳದ ನವಾಬರ್ದು, ಅಲ್ಲಿದೆ ವಿಷಯಗಳಿದ್ದಿದ್ದು 10ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಕ್ವಶನ್, ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದ ಕಂದಾಯ ಪದ್ಧತಿ. ಅಲೆಕ್ಸಾಂಡರ್ ರೀಡ್ ರೀ ಜಾರಿಗೆ ತಂದಿರತಕ್ಕಂತಹ ಕಂದಾಯ ಪದ್ಧತಿ. ಇವು ಬಹಳ ಕನ್ಫ್ಯೂಸ್ ಆಗ್ತಾವ. ಇಲ್ಲಿ ರೈತವಾರಿ ಪದ್ಧತಿ, ಕಾಯಂ ಜಮೀನ್ದಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ, ಅದ್ರಾಗ ಮತ್ತೆ ಜಾರಿಗೊಳಿಸಿದವರು, ಪ್ರಯೋಗಗೊಳಿಸಿದವರು, ಅವ್ರ ಹೆಸರುಗಳಿಂದ ಫುಲ್ ಕನ್ಫ್ಯೂಸ್ ಮಾಡ್ತಿರ್ತಾವ. ಇಬ್ರಿಬ್ರದ್ದು ಮೂರ್ ಮೂರ್ ಹೆಸರುಗಳು. ಅದು ನೆನ್ಪಿಟ್ಕೊಳಕ್ನು ಕೂಡ ಒಂದು ವಿಡಿಯೋ ಮಾಡ್ಕಿ ಸರ್ ಹಾಕೊಂಡಿದ್ದೀನಿ ಅಂತ ಎಕ್ಸಿಟ್ ಟ್ರಿಕ್ಸ್ ಒಳಗಡೆ ರೀ. ಅದು ಆ ಟ್ರಿಕ್ಸ್ ಅನ್ನು ಯೂಸ್ ಮಾಡಿ ಒಟ್ಟ ಕನ್ಫ್ಯೂಸ್ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದ ಕಂದಾಯ ಪದ್ಧತಿ ರೀ, ಅದು ರೈತವಾರಿ ಪದ್ಧತಿ. ಇಲ್ಲೇ ಸ್ವಲ್ಪ ಇಂದ ಇದನ್ನ ನೆನ್ಪು ಹೆಂಗ್ ಇಟ್ಕೋಬೇಕಂತ ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ರೈತವಾರಿ, ರೈತ, ಇಲ್ಲಿ ರೈತವಾರಿ ಅನ್ನೋ ಮುಂದನು ಕೂಡ ರೀ ಇಲ್ಲೂ ರ ಅದರಿ, ಇಲ್ಲೂ ರೀ ರ ಅದಿದ್ದ, ಎರಡು ಕಡೆನೂ ಕೂಡ ರ ಇದ್ದಿದ್ದಾರೆ. ಹಾಗಾದ್ರ ಇದನ್ನ ನೆನ್ಪಿಟ್ಕೋಬೇಕಾದ್ರ ಇಲ್ಲಿ ನೋಡ್ರಿ, ಅಲೆಕ್ಸಾಂಡರ್ ರೀಡ್ ರ ರಿ ಇಲ್ಲಿನೂ ಅದ, ಇಲ್ಲಿನೂ ರ ಮತ್ತೆ ರಿ ಎರಡು ಕಡೆ ಅದ, ರ ಮತ್ತೆ ರಿ ಇಲ್ಲೂ ಕೂಡ ಅದ. ಅಲೆಕ್ಸಾಂಡರ್ ಇಲ್ಲಿ ರ ಬತ್ತು, ರೈತ ಅನ್ನೋ ಮುಂದ ರ ಬತ್ತು, ಅದ ನಂತರ ರೀಡ್ ಅನ್ನೋ ಮುಂದ ಇಲ್ಲಿ ರೀ ಬತ್ತು, ಇಲ್ಲಿ ಅಂದ್ರೆ ಲಾಸ್ಟಿಗೆ ರೀ ಅನ್ನೋ ಮುಂದೆ ಇಲ್ಲೂ ಕೂಡ ರೀ ಬತ್ತು. ರೈತವಾರಿ ಅಂತ ಹೇಳಿ ಬಂತಂದ್ರಿ ಅಲೆಕ್ಸಾಂಡರ್ ರೀಡ್ ಅಂತ ಹೇಳ್ಕಿಸಂದ್ರ ನೆನ್ಪಿಟ್ಕೋರಿ. ಮತ್ ಇನ್ನೊಬ್ಬ ಅದನ್ರಿ ಥಾಮಸ್ ಮನ್ರೋ ಅಂತ ಹೇಳ್ಕಿಸಂದ್ರ, ಥಾಮಸ್ ಮನ್ರೋ ಅಂತ ಹೇಳ್ಕಿಸಂದ್ರ ಅದು ಮೈಸೂರು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಜಾರಿಗೊಳಿಸಿದವರು. 1801ರಲ್ಲಿನೂ ಜಾರಿಗೊಳಿಸ್ತಾರೆ. ಆದ್ರಿ ಅದಕ್ಕಿಂತ ಮೊದಲೇ ಏನದ ಅಂತಂದ್ರ ಅಲೆಕ್ಸಾಂಡರ್ ರೀಡ್ ರೀ ಜಾರಿಗೆ ತಂದಿರ್ತಾನೆ. ಬಾರ್ಮಹಲ್ ಪ್ರಾಂತ್ಯದಲ್ಲಿ ಅಲೆಕ್ಸಾಂಡರ್ ರೀಡ್ ಜಾರಿಗೆ ತರ್ತಾನ್ರಿ. ಆದ್ರೆ ಮೈಸೂರು ಮತ್ತೆ ಮದ್ರಾಸ್ ಪ್ರಾಂತ್ಯಗಳಲ್ಲಿ ಅಲ್ಲಿಂದ ಥಾಮಸ್ ಮನ್ರೋ, ಮನ್ರೋ ಅನ್ನೋ ಮುಂದ್ರಿ ಮತ್ತೆ ಮೈಸೂರು ಮದ್ರಾಸ ಮನೆ ಬಂದಿದೆ ಎಲ್ಲ ಕಡೆ. ಮೈಸೂರು ಮದ್ರಾಸ ಮನ್ರೋ ಎಲ್ಲ ಕಡೆನೂ ಮ ಬಂದಿದ್ದ. ಅದು ಎಂದಂತಂದ್ರೆ ಮತ್ತೆ ಇನ್ನೊಂದೇನದ ಇಲ್ಲಿ ರೈತವಾರಿ ಪದ್ಧತಿಯನ್ನ ಜಾರಿಗೆ ತಂದಿರತಕ್ಕಂಥದ್ದು. ಅಲ್ಲಿ ಥಾಮಸ್ ಮನ್ರೋ, ಇಲ್ಲಿ ರೈತನ ಮುಂದೆ ಕೂಡ ತ ಬಂದಿದ್ದ, ಥಾಮಸ್ ಅನ್ನ ಮುಂದೆ ಕೂಡ ತ ಬರ್ತಿದ್ದಾರೆ. ಆ ಅಕ್ಷರದೊಳಗಡೆ ಅವ್ರ ಹೆಸರಿನ ಒಳಗಡೆ ಅಕ್ಷರದಲ್ಲಿ ಅಂದ್ರೆ ಈ ರೀತಿ ಟ್ರಿಕ್ಸ್ ಮಾಡ್ಕೆ ಸರ್ ನೆನ್ಪಿಟ್ಕೋಬಹುದು. ಇನ್ನು ನೆಕ್ಸ್ಟ್ ಒನ್ ರೀ, ಇದನ್ನು ಕೂಡ ರೀ ಇಲ್ಲಿ ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ. ಇಲ್ಲಿ ಇನ್ನೂ ಕೂಡ ಒಂದು ಟ್ರಿಕ್ಸ್ ನೋಡ್ರಿ, ಇಲ್ಲಿ ಹೆಂಗದ ಅಂತ ಹೇಳ್ಕಿಸಂದ್ರ ಪ್ರಾರ್ಥನಾ ಸಮಾಜದ ಸ್ಥಾಪಕರು, ಇಲ್ಲಿ ಪ್ರಾರ್ಥನಾ, ಇಲ್ಲಿ ಆತ್ಮ, ಇಲ್ಲಿ ನೋಡ್ರಿ ಇಲ್ಲಿ ತ ಇದ್ದಿದ್ದ, ಇಲ್ಲೂ ಕೂಡ ತ ಇದ್ದಿದ್ದ. ಪ್ರಾರ್ಥನಾ ಸಮಾಜದ ಆತ್ಮಾರಾಮ್ ಪಾಂಡುರಂಗ. ಅಲ್ಲೇದಲ್ಲೇ ಏನದ ನಾವು ಈಸಿಯಾಗಿ ನೆನ್ಪಿಟ್ಕೋಬಹುದು. ಆಯ್ತ್ರಿ, ಈ ರೀತಿಯಿಂದ ನೆನ್ಪಿಟ್ಕೋರಿದ್ದು. ಪ್ರಾರ್ಥನಾ ಸಮಾಜದ್ದು ಆತ್ಮಾರಾಮ್ ಪಾಂಡುರಂಗ ಸ್ಥಾಪಕರು. ಇದನ್ನು ಕೂಡ 10ನೇ ತರಗತಿ ಪುಸ್ತಕ, ಇದನ್ನು ಕೂಡ 10ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ಸರ್ ಯಾರಿಗೆ ಕರಿತೀವಿ? ಅದು ಅರಿಸ್ಟಾಟಲ್. ರಾಜ್ಯಶಾಸ್ತ್ರದ ಪಿತಾಮಹ, ಸಮಾಜಶಾಸ್ತ್ರದ ಪಿತಾಮಹ, ಅರ್ಥಶಾಸ್ತ್ರದ ಪಿತಾಮಹ ಇವೆಲ್ಲನೂ ಕೂಡ ಇಷ್ಟಕ್ಕಿಷ್ಟು 8ನೇ ತರಗತಿ ಪುಸ್ತಕದಲ್ಲಿ ಅದಾವ. ಹಾಗಾದ್ರೆ ಈ ಪ್ರಶ್ನೆ 8ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಪೋಸ್ಟ್ ಕಾರ್ಬ್ ಎಂಬ, ನೋಡ್ರಿ, ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನ ಪೋಸ್ಟ್ ಕಾರ್ಬ್ ಎಂಬ ಇಂಗ್ಲಿಷ್ ಪದದ ಮೂಲಕ ವಿವರಿಸಿದವರು? ಇದು ರೀ ಲೂಥರ್ ಗುಲಿಕ್. ಆ 8ನೇ ತರಗತಿ ಪುಸ್ತಕದಿಂದ ಬಂದಿದ್ದ. ಅಲ್ಲಿ ಲೂಥರ್ ಗಲಿಕ್ ಅಂತ ಹೇಳ್ಕೊಟ್ರು ನಾವು. ಇಲ್ಲಿ ಲೂಥರ್ ಗುಲಿಕ್ ಅಂತ ಹೇಳ್ಕೊಟ್ರ. ಆ 8ನೇ ತರಗತಿ ಪುಸ್ತಕದಲ್ಲಿ ಲೂಥರ್ ಗಲಿಕ್ ಅಂತ ಹೇಳಿ ಹೆಸರು ಕೊಟ್ಟಿದ್ದ. ಇದು 8ನೇ ತರಗತಿ ಪುಸ್ತಕ. ಇಲ್ಲಿ ಮೇಲ್ಗಡೆನೂ ಕೂಡ 8ನೇ ತರಗತಿ ಪುಸ್ತಕ. ಇನ್ನು ನೆಕ್ಸ್ಟ್ ಕ್ವಶನ್, ಜಾತ್ಯತೀತ ಎಂಬ ಪದವನ್ನು ಅಳವಡಿಸಿದ ಸಂವಿಧಾನದ ತಿದ್ದುಪಡಿ? ಅದು 42ನೇ ತಿದ್ದುಪಡಿ. ಜಾತ್ಯತೀತ ಎಂಬ ಪದವನ್ನ ಸಂವಿಧಾನದಲ್ಲಿ ಅಳವಡಿಸಿದ ಎಷ್ಟನೇ ತಿದ್ದುಪಡಿ ಮೂಲಕ? ಅದು 42ನೇ ತಿದ್ದುಪಡಿ ಮೂಲಕ. ಇದು ಇಲ್ಲಿ 9ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನೋಡಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಎಂದು ಕರೆದ ಮೂಲಭೂತ ಹಕ್ಕು? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಮೂಲಭೂತ ಹಕ್ಕನ್ನು ಸಂವಿಧಾನದ ಆತ್ಮ ಮತ್ತೆ ಹೃದಯ ಅಂತ ಹೇಳಿ ಹೆಸರು ಕರೆದಿದ್ದಾರ. ಅದು ಯಾವ ಹಕ್ಕಿಗ್ರಿ? ಅಲ್ಲಿ ಸಂವಿಧಾನದ ಪರಿಹಾರದ ಹಕ್ಕು ಅಂತ ಹೇಳಿ ಕರಿತೀವಿ. ಇದರಲ್ಲಿ 5 ರೀಟ್ ಅರ್ಜಿಗಳದಾವು. ಇದು ರೀ ಎಷ್ಟನೇ ತರಗತಿ ಪುಸ್ತಕ ಅಂತ ಹೇಳಿ ನೋಡಿದ್ರಂದ್ರ 9ನೇ ತರಗತಿ ಪುಸ್ತಕದಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದ ನೋಡ್ರಿ ಸಂವಿಧಾನದ ಬಗ್ಗೆ. ಇನ್ನು ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ. ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಅದು ನೋಡಿದಂತರ ಪ್ರತಿಭಾ ಸಿಂಗ್ ಪಾಟೀಲ್ ಅವರು. ಪ್ರತಿಭಾ ಸಿಂಗ್ ಪಾಟೀಲ್ ಅವರು ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ. ಮತ್ತ ಇದು ಎಷ್ಟನೇ ತರಗತಿ ಪುಸ್ತಕ? ಇದನ್ನು ಕೂಡ 9ನೇ ತರಗತಿ ಪುಸ್ತಕ. 10ನೇ ತರಗತಿ ಪುಸ್ತಕದಲ್ಲೂ ಕೂಡ ಇವ್ರ ಬಗ್ಗೆ ಕೊಟ್ಟಿದ್ದಾರೆ. 10ನೇ ತರಗತಿ ಪುಸ್ತಕದಲ್ಲಿ ಮಹಿಳೆಯರಿಂದ ಸ್ಥಾನಮಾನ ಅಂತ ಕೊಟ್ಟಿದ್ದ, ಅಲ್ಲೂ ಕೂಡ 10ನೇ ತರಗತಿ ಪುಸ್ತಕದಲ್ಲೂ ಅಲ್ಲೂ ಕೂಡ ಕೊಟ್ಟಿದ್ದ. 9ನೇ ತರಗತಿ ಪುಸ್ತಕದಲ್ಲಿ ಚಿತ್ರಗಳು ಕೊಟ್ಟಿದ್ದಾರೆ, ಅದ್ರ ಮೂಲಕ ನಾವು ತಿಳ್ಕೊಬಹುದು. ನೆಕ್ಸ್ಟ್ ಕ್ವಶನ್, ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದವರು? ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿರ್ತಕ್ಕಂಥವ್ರು ಅದು ಜವಾಹರ್ಲಾಲ್ ನೆಹರು. ಮತ್ತೆ ಚೀನಾದಲ್ಲಿ ಅಲ್ಲಿ ಚೌ ಎನ್ ಲಾಯ್ ಅಂತ ಹೆಸರು ಕರಿತೀವಿ. ಇಲ್ಲಿ ನೋಡಿ, ಚೌ ಎನ್ ಲಾಯ್, ಜವಾಹರ್ಲಾಲ್ ನೆಹರು ಮತ್ತೆ ಚೌ ಎನ್ ಲಾಯ್. ಇದು 10ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನು ಬರೆದವರು ಯಾರು? ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನು ಬರೆದವರು, ಅದರ ಉತ್ತರ ರೀ ಎಂ.ಎನ್. ಶ್ರೀನಿವಾಸ್. ಎಂ.ಎನ್. ಶ್ರೀನಿವಾಸ್. ಸಮಾಜಶಾಸ್ತ್ರದಲ್ಲಿ ಬರ್ತಕ್ಕಂಥ ಈ ಪ್ರಶ್ನೆ ರೀ 8ನೇ ತರಗತಿ ಪುಸ್ತಕದಿಂದ ಬಂದಿದ್ದ. ನೆಕ್ಸ್ಟ್ ಕ್ವಶನ್, ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಎಂದು ಕರೆದಿರುವುದು? ಅದು ರೀ ಎಮಿಲಿ ಡರ್ಕಿಮ್. ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ, ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ, ಸಮಾಜಶಾಸ್ತ್ರದ ಪಿತಾಮಹ ಅಲ್ಲ, ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಅಂತ ಹೇಳಿ ಎಮಿಲಿ ಡರ್ಕಿಮ್ ಅವರು ಕರಿತೀವಿ. ಎಮಿಲಿ ಡರ್ಕಿಮ್. ಇದು 8ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್, ಲ್ಯಾಟಿನ್ ಭಾಷೆಯ ಫ್ಯಾಮುಲಸ್ ಎಂಬ ಪದದ ಅರ್ಥ. ಲ್ಯಾಟಿನ್ ಭಾಷೆಯಲ್ಲಿ ಫ್ಯಾಮುಲಸ್ ಎಂಬ ಪದದ ಅರ್ಥ ಏನು? ಫ್ಯಾಮುಲಸ್ ಅಂತಕ್ಕಂಥದ್ದು ಅದು ಫ್ಯಾಮಿಲಿ ಅಂತ ಹೇಳಿ ಸರ್ ಅನ್ನೋ ಮುಂದಕ್ಕೆ ಬರ್ತದ ನೋಡಿ ಸ್ವಲ್ಪ ಫ್ಯಾಮಿಲಿ ಅನ್ನೋ ಮುಂದೆ. ಹಾಗಾಗಿ ಇಲ್ಲಿ ಆಳು ಅಂತಕ್ಕಂಥದ್ದು ಕರೆಕ್ಟ್ ಉತ್ತರ ಆಗ್ತದ. ಇದು 9ನೇ ತರಗತಿ ಪುಸ್ತಕ ಕುಟುಂಬ ಪಾಠದಿಂದ ಬಂದಿದ್ದು. ನೆಕ್ಸ್ಟ್, ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿರುವ ಸಂವಿಧಾನದ ವಿಧಿ. ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿರುವ ಸಂವಿಧಾನದ ವಿಧಿ. ಇದು ಬಹಳಷ್ಟು ಪರೀಕ್ಷೆಗಳಲ್ಲಿ ಕೇಳ್ತಾನೆ ಆಲ್ರೆಡಿ, ಬಹಳಷ್ಟು ಪರೀಕ್ಷೆಗಳಲ್ಲಿ ಈಗ ಮುಂದೂ ಕೇಳಬಹುದು. ಇದು ಎಷ್ಟನೇ ವಿಧಿ ಅಂತ ಹೇಳಿ 17ನೇ ವಿಧಿ. ಇಲ್ಲಿ 17ನೇ ವಿಧಿ. ಈ 17ನೇ ವಿಧಿ ಇದೇನದ ಇದಕ್ಕೆ ಸರಿಯಾದ ಉತ್ತರ ಎಷ್ಟನೇ ತರಗತಿ ಪುಸ್ತಕ? 9ನೇ ತರಗತಿ ಪುಸ್ತಕದಲ್ಲೂ ಕೂಡ ಅದ, ಅದೇ ರೀತಿ 10ನೇ ತರಗತಿ ಪುಸ್ತಕದಲ್ಲೂ ಕೂಡ ಅದ. ಆ ಎರಡಕ್ಕೆರಡು ಪುಸ್ತಕಗಳಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್, ನರ್ಮದಾ ಬಚಾವ್ ಆಂದೋಲನದ ನೇತೃತ್ವ ವಹಿಸಿದವರು. ನರ್ಮದಾ ಬಚಾವ್ ಆಂದೋಲನದ ನೇತೃತ್ವವನ್ನು ವಹಿಸಿದವರು ಅದು ನೋಡ್ರಿ ಮೇಧಾ ಪಾಟ್ಕರ್ ಉತ್ತರ ಕರೆಕ್ಟ್ ಆಗ್ತದ. ಮೇಧಾ ಪಾಟ್ಕರ್ ಉತ್ತರ ಇದು 10ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂಥದ್ದು. ನೆಕ್ಸ್ಟ್, ಭಾರತದಲ್ಲಿ ರಾಷ್ಟ್ರೀಯ ಆದಾಯದ ಅಂದಾಜನ್ನು ಮಾಡುವ ಜವಾಬ್ದಾರಿ ಹೊಂದಿರುವ ಸಂಸ್ಥೆ. ನೋಡ್ರಿ, ಇದ್ರ ಉತ್ತರ ಕೇಂದ್ರೀಯ ಅಂಕಿ ಸಂಖ್ಯಾ ಸಂಸ್ಥೆ. ಇಲ್ಲಿ ರಾಷ್ಟ್ರೀಯ ಆದಾಯಕ್ಕೆ ಸಂಬಂಧಪಟ್ಟಂಗ 9ನೇ ತರಗತಿ ಮತ್ತೆ 10ನೇ ತರಗತಿದಲ್ಲಿ ಎರಡರ ಕಡೆನೂ ಕೂಡ ಕೊಟ್ಟಿದ್ದದ ನೋಡ್ರಿ. ಫುಲ್ ರಾಷ್ಟ್ರೀಯ ಅಂದ್ರೆ ವ್ಯವಹಾರ ನಿರ್ವಹಣೆಗೆ ಸಂಬಂಧಪಟ್ಟಂಗ, ರಾಷ್ಟ್ರೀಯ ಆದಾಯಕ್ಕೆ ಸಂಬಂಧಪಟ್ಟಂಗ ಟೋಟಲಿ 10ನೇ ತರಗತಿಯಲ್ಲಿ ಮತ್ತೆ ಜಾಸ್ತಿ ಕೊಟ್ಟಿದ್ದ ನೋಡ್ರಿ. ಅಲ್ಲಿಂದ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಭಾರತದ ಜನಸಾಂದ್ರತೆ ಪ್ರತಿ ಚದರ ಕಿಲೋಮೀಟರ್ಗೆ ನೋಡಿ, ಜನಗಣತಿ ಕೇಳಿ ಅಲ್ಲಿ ಜನಗಣತಿಯ ಪ್ರಕಾರ 2011ರ ಜನಗಣತಿಯ ಪ್ರಕಾರವಾಗಿ ಇಂದ ಪ್ರತಿ ಚದರ ಕಿಲೋಮೀಟರ್ಗೆ ಜನಸಾಂದ್ರತೆ ಕೇಳಿ, ಜನಸಂಖ್ಯೆ ಅಲ್ಲ, ಜನಸಾಂದ್ರತೆ ಅಂದ್ರೆ ಪ್ರತಿ ಚದರ ಕಿಲೋಮೀಟರ್ಗೆ ಎಷ್ಟು ಜನರ ಅದರ ಜನಸಾಂದ್ರತೆ, ಅದು ಉತ್ತರ ಹೇಳಬೇಕು. 382 ಜನರು, ಇದು ಉತ್ತರ ಕರೆಕ್ಟ್ ಆಗ್ತದ. 382, 382 ಜನರು, ಇದು ಉತ್ತರ ಕರೆಕ್ಟ್ ಆಗ್ತದೆ. ಇದು ರೀ 10ನೇ ತರಗತಿ ಪುಸ್ತಕದಿಂದ, ಈ ವರ್ಷದಲ್ಲ ಬಟ್ ಹಳೆ ಪುಸ್ತಕ ಆ 2018-19 ಆ ಪುಸ್ತಕಗಳಲ್ಲಿ ನೀವು ನೋಡಿದ್ರಂದ್ರ ಅವಾಗ ಅಲ್ಲಿ ಉತ್ತರ ಸಿಗ್ತದೆ. ಈ ವರ್ಷದಲ್ಲಿ ಜನಸಂಖ್ಯೆ ಅಂತಕ್ಕಂಥ ಪಾಠದಲ್ಲಿ ಬಹಳಷ್ಟು ಜನ ತೆಗೆದಿದ್ದದ. ಹಾಗಾಗಿ ಏನದ ನೀವು ರೀ ಅಲ್ಲಿ ಹಳೆ ಪುಸ್ತಕ ನೋಡಿದ್ರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿ ಅಂದರೆ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು. ಭಾರತದ ನೈಜ ಅಭಿವೃದ್ಧಿ ಅದು ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿ ಸರ್ ಯಾರು ಹೇಳ್ಯಾರ ಅಂತಕ್ಕಂಥ ಪ್ರಶ್ನೆ. ಅದು ರೀ ಇಲ್ಲಿ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರು ಭಾರತದ ನೈಜ ಅಭಿವೃದ್ಧಿ ಅಂದ್ರೆ ಮೊದಲು ಗ್ರಾಮಗಳನ್ನ ಅಭಿವೃದ್ಧಿ ಆಗ್ಲಿ, ಅವಾಗಿಂದ ಭಾರತ ನೈಜ ಅಭಿವೃದ್ಧಿ ತಂತಾನೆ ಆಗ್ತದ ಅಂತ ಹೇಳಿ ಸರ್ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು. ಇದು 10ನೇ ತರಗತಿ ಪುಸ್ತಕ. ಈ ಕ್ವಶನ್ 10ನೇ ತರಗತಿ ಪುಸ್ತಕದಿಂದ ಬಂದಿದ್ದ ನೋಡ್ರಿ. ಅದು ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ ಆ ವಾಕ್ಯವನ್ನ, ಅದು 10ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂಥ ಪ್ರಶ್ನೆ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ.
ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಕೇಳಿಗಿತ್ತರ ಅದು 1935 ಉತ್ತರ ಕರೆಕ್ಟ್ ಆಗ್ತದ್ರಿ. ಇದು ಯಾವ ಪುಸ್ತಕದಿಂದ? 10ನೇ ತರಗತಿ ಪುಸ್ತಕದಿಂದ ಬಂದಿದ್ದು. ಮೂರನೇ ಪಾಠ ನೋಡ್ರಿ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಆಗ ಅಲ್ಲಿಂದ 1935ರ ಕಾಯ್ದೆ ಒಳಗಡೆ ಇಲ್ಲಿಂದ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ಇಂದ ವರ್ಷದ ಬಗ್ಗೆ ಕೊಟ್ಟಿದ್ದ 1935. ಈ ಉತ್ತರ ಕರೆಕ್ಟ್, 10ನೇ ತರಗತಿ ಪುಸ್ತಕ. ವಿಶ್ವ ಗ್ರಾಹಕ ದಿನಾಚರಣೆ ಪ್ರತಿ ವರ್ಷ ಆಚರಿಸುವುದು ಅದು 15ನೇ ಮಾರ್ಚ್. ವಿಶ್ವ ಗ್ರಾಹಕರ ದಿನ ಅಂತ ಹೇಳಿ ಸರ್ 15ನೇ ಮಾರ್ಚ್ ಆಚರಣೆ ಮಾಡ್ತೀವಿ. ಇದನ್ನು ಕೂಡ 10ನೇ ತರಗತಿ ಪುಸ್ತಕ, 10ನೇ ತರಗತಿ ಪುಸ್ತಕ, 10ನೇ ತರಗತಿ ಪುಸ್ತಕ, ಎರಡೂ ಪ್ರಶ್ನೆಗಳು 10ನೇ ತರಗತಿ ಪುಸ್ತಕದಿಂದ ಬಂದಿದ್ದ. ನೆಕ್ಸ್ಟ್ ಕ್ವಶನ್, ಇಲ್ಲಿ ಬಿಳಿ ಕ್ರಾಂತಿಯ ಪಿತಾಮಹ ಎಂದು ಪ್ರಸಿದ್ಧರಾದ ವ್ಯಕ್ತಿ. ಬಿಳಿ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಸರ್ ಕರಿತೀವಿ, ಶ್ವೇತ ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಹಾಗಾದ್ರೆ ಅದು ಯಾರು? ಇಲ್ಲಿ ನೋಡಿ, ವರ್ಗೀಸ್ ಕುರಿಯನ್. ವರ್ಗೀಸ್ ಕುರಿಯನ್ ರನ್ನ ನಾವೇನು ಬಿಳಿ ಕ್ರಾಂತಿ ಅಥವಾ ಶ್ವೇತ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಸರ್ ಕರಿತೀವಿ. ಆ ವರ್ಗೀಸ್ ಕುರಿಯನ್ ಅಂತಕ್ಕಂಥ ಉತ್ತರ ಕರೆಕ್ಟ್ ಆಗ್ತದೆ. ಹಾಗಾದ್ರೆ ಇದು 10ನೇ ತರಗತಿ ಪುಸ್ತಕ, 10ನೇ ತರಗತಿ ಪುಸ್ತಕದಿಂದ ಬಂದಿದ್ದ ನೋಡಿ. ನೆಕ್ಸ್ಟ್ ಕ್ವಶನ್, ಒಂದು ನಿರ್ದಿಷ್ಟ ಅವಧಿಗೆ ಭವಿಷ್ಯದ ಕಾರ್ಯಾಚರಣೆಗಳನ್ನು ಮುಂದಾಗಿ ನಿರ್ಧರಿಸುವುದನ್ನು ಹೀಗೆ ಕರೆಯುವರು. ಇದನ್ನ ಈ ಉತ್ತರ ನೋಡಿದೆ ಅಂತಂದ್ರೆ ಇದಕ್ಕ ಯೋಜನೆ ಅಂತಕ್ಕಂಥದ್ದು ಕರೆಕ್ಟ್ ಆಗ್ತದೆ. ಅದನ್ನ ಹೀಗೆ ಕರಿತೀವಿ ಅಂತ ಹೇಳಿ ಸರ್. ಒಂದು ನಿರ್ದಿಷ್ಟ ಅವಧಿಗೆ ಏನಾದ್ರೂ ಒಂದು ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಈ ಮೊದಲೇ ನಾವ್ ಏನ್ ಮಾಡ್ತೀವಿ ಅಂದ್ರೆ ಎಲ್ಲ ರೆಡಿ ಮಾಡ್ಕೋತೀವಲ್ರಿ, ಅದನ್ನ ಯೋಜನೆ ಅಂತ ಹೆಸರು ಕರಿತೀವಿ. ಒಂದು ಯೋಜನೆಯನ್ನು ಹಾಕೋತೀವಿ. ಇದು 10ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂಥ ಪ್ರಶ್ನೆ. ಇದು ಯೋಜನೆ ಅಂತಕ್ಕಂಥ ಉತ್ತರ ಕರೆಕ್ಟ್ ನೋಡ್ರಿ. ಇನ್ನು ನೆಕ್ಸ್ಟ್, ಪುನರ್ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆ. ಪುನರ್ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆ ಅದು ಸಿಂಗಾಪುರ್. ಪುನರ್ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆ. ಇಲ್ಲಿ ಪುನರ್ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆ ಇದ್ರ ಉತ್ತರ ರೀ ಸಿಂಗಾಪುರ. ಯಾಕೆ ಸಿಂಗಾಪುರ ಅಂತ ಹೇಳಿ ಕೇಳಿದ್ರ ಅಂತಂದ್ರ, ಸಿಂಗಾಪುರ ಏನ್ ಮಾಡ್ತದ ಅಂತಂದ್ರೆ ಇಲ್ಲಿ ಪುನರ್ರಫ್ತು ಅತಿ ಹೆಚ್ಚಾಗಿ ಮಾಡ್ತಾ ಇರ್ತದ. ಅದ್ರ ಮೂಲಕನೂ ಕೂಡ ಆದಾಯ, ರಾಷ್ಟ್ರೀಯ ಆದಾಯ ಗಳಿಸ್ತದೆ. ಯಾವ ರೀತಿ ಅಂದ್ರ ಪುನರ್ರಫ್ತು, ಬರೀ ರಫ್ತು ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ವಸ್ತುಗಳನ್ನ ನಾವೇನ್ ಮಾಡ್ತೀವಿ, ಬೇರೆ ದೇಶಕ್ಕಿಂದ ಕಳಿಸ್ಕೊಡ್ತಕ್ಕಂಥದನ್ನ ನಾವು ರಫ್ತು ಅಂತ ಹೇಳಿ ಸರ್ ಕರಿತೀವಿ. ಆ ಕಡೆಯಿಂದ ವಸ್ತುಗಳು ತರಿಸ್ಕೊಂಡ್ರೆ ಅದು ಆಮದು ಅಂತ ಹೇಳಿ ಕರಿತೀವಿ. ಆದ್ರೆ ಇಲ್ಲಿ ಪುನರ್ರಫ್ತು, ಪುನರ್ರಫ್ತು ಅಂದ್ರೆ ಒಂದು ದೇಶದಿಂದ ವಸ್ತುಗಳನ್ನ ನಾವು ಇಲ್ಲಿ ತರಿಸ್ಕೋತೀವಿ. ತರಿಸ್ಬಿಟ್ಟು ಮತ್ತೇನ್ ಮಾಡ್ತೀವಿ ಅಂದ್ರ ಇದನ್ನೇ ಈ ವಸ್ತುಗಳನ್ನ ಏನ್ ಮಾಡ್ತೀವಿ ಅಂತಂದ್ರ ಬೇರೆ ಕಡೆ ರೀ ರಫ್ತು ಮಾಡ್ತೀವಿ. ಇದು ಪುನರ್ರಫ್ತು ಅಂತ ಹೇಳಿ ಸರ್ ಕರಿತೀವಿ. ಆ ದೇಶದಿಂದ ತಗೊಂಬಳದ್ರೆ ಈ ಕಡೆ ತಗೊಂಡ್ಬಿಟ್ಟು ಮತ್ತೆ ಬೇರೆ ದೇಶಕ್ಕೆ ಕಳ್ಸೋದು, ಇದು ಪುನರ್ರಫ್ತು ಅಂತ ಹೇಳಿ ಸರ್ ಕರಿತೀವಿ. ಇದು ರೀ 9ನೇ ತರಗತಿ ಕಲಿಕಾ ಚೇತರಿಕೆ ಪುಸ್ತಕಗಳು ಹೊಸದಾಗಿ ಬಂದಿದ್ದಾವ ಕಲಿಕಾ ಚೇತರಿಕೆ ಪುಸ್ತಕ. ಅದರಲ್ಲಿ ನೀವು ಸ್ವಲ್ಪ ನೋಡಿದ್ರಂತಂದ್ರೆ ಸಾಕ್ರಿ, ಅಲ್ಲಿ ಸಿಗ್ತಕ್ಕಂತಹ ಪ್ರಶ್ನೆ ಸಿಂಗಾಪುರ್ ಅಂತಕ್ಕಂಥದ್ದು ಕರೆಕ್ಟ್ ಉತ್ತರ. ನೆಕ್ಸ್ಟ್ ಕ್ವಶನ್, ಆಫ್ರಿಕಾ ಮತ್ತು ಯುರೋಪ್ಗಳನ್ನು ಪ್ರತ್ಯೇಕಿಸುವ ಜಲಸಂಧಿ ಎಂದರೆ ಅದು ಜಿಬ್ರಾಲ್ಟರ್ ಜಲಸಂಧಿ. ಇದು 8ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಉಷ್ಣ ಮತ್ತು ಶುಷ್ಕ ಬೇಸಿಗೆ ಮತ್ತು ತೇವಯುತ ಚಳಿಗಾಲಗಳು ಈ ವಾಯುಗುಣದ ಲಕ್ಷಣಗಳು. ಅದು ರೀ ಮೆಡಿಟರೇನಿಯನ್ ವಾಯುಗುಣ ಅಂತ ಹೆಸರು ಕರಿತೀವಿ. ಮೆಡಿಟರೇನಿಯನ್ ವಾಯುಗುಣದ ಲಕ್ಷಣ ಆ ರೀತಿ ಇರ್ತಕ್ಕಂಥದ್ದು. ಇದನ್ನು ಕೂಡ 8ನೇ ತರಗತಿ ಪುಸ್ತಕ. ನೆಕ್ಸ್ಟ್, ವಿಶ್ವದ ನೈಸರ್ಗಿಕ ಅದ್ಭುತವಾದ ಗ್ರ್ಯಾಂಡ್ ಮಹಾಕಂದರವನ್ನು ನಿರ್ಮಿಸಿರುವ ನದಿ ಎಂದರೆ ಅದು ಕೊಲರಾಡೋ ನದಿ. ಇದನ್ನು ಕೂಡ 8ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ದಕ್ಷಿಣ ಅಮೆರಿಕ ಪಶ್ಚಿಮ ಅಂಚಿನುದ್ದಕ್ಕೂ, ದಕ್ಷಿಣ ಅಮೆರಿಕಾದ ಪಶ್ಚಿಮ ಅಂಚಿನುದ್ದಕ್ಕೂ ಹಬ್ಬಿರುವ ಪರ್ವತ ಶ್ರೇಣಿ ಎಂದರೆ ಅದು ಆಂಡೀಸ್ ಪರ್ವತ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ದಕ್ಷಿಣ ಅಮೆರಿಕದ ಪಶ್ಚಿಮ ಅಂಚಿನುದ್ದಕ್ಕೂ ಹಬ್ಬಿರುವ ಪರ್ವತ ಶ್ರೇಣಿ ಎಂದರೆ ಅದು ಆಂಡೀಸ್ ಪರ್ವತ. ಇದು ಉತ್ತರ ಕರೆಕ್ಟ್. ಆಂಡೀಸ್ ಪರ್ವತ ಅಂತಕ್ಕಂಥ ಉತ್ತರ ಕರೆಕ್ಟ್. ಇದನ್ನು ಕೂಡ 8ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಒಟ್ಟು ಭೌಗೋಳಿಕ ಭೂಪ್ರದೇಶದಲ್ಲಿ ಭೂಭಾಗವು ಆವರಿಸಿರುವುದು ಅದು ಎಷ್ಟು ಅಂತ ಹೇಳಿ 149 ದಶಲಕ್ಷ ಚದರ ಕಿಲೋಮೀಟರ್. ಇದು 8ನೇ ತರಗತಿ ಪುಸ್ತಕದಲ್ಲಿ ಸ್ವಲ್ಪ ಇಂದ ಜಿಯೋಗ್ರಫಿಗೆ ಸಂಬಂಧಪಟ್ಟಂಗೆ ಹೆಚ್ಚಿಗೆ ಡೀಟೇಲ್ ಕೊಟ್ಟಿದ್ದ ನೋಡಿ. ನೆಕ್ಸ್ಟ್, ಹಿಮನದಿಯ ಸಂಚಯನ ಕಾರ್ಯದಿಂದ ನಿರ್ಮಾಣಗೊಳ್ಳುವ ಭೂ ಸ್ವರೂಪವೆಂದರೆ? ಹಿಮನದಿಯ ಸಂಚಯನ ಕಾರ್ಯದಿಂದ ನಿರ್ಮಾಣಗೊಳ್ಳುವ ಭೂ ಸ್ವರೂಪವೆಂದರೆ ಅದು ರೆವೆ ಮೈದಾನ ಅಂತಕ್ಕಂಥ ಉತ್ತರ ಕರೆಕ್ಟ್ ಆಗ್ತದ. ಇದನ್ನು ಕೂಡ ರೀ 8ನೇ ತರಗತಿ ಪುಸ್ತಕದಿಂದ ಬಂದಿದ್ದು. ನೆಕ್ಸ್ಟ್, ಆಗುಂಬೆ ಘಟ್ಟವು ಇವ ಎರಡನ್ನು ಸಂಪರ್ಕಿಸುತ್ತದೆ. ಆಗುಂಬೆ ಘಟ್ಟವು ಆ ಎರಡು ಪ್ಲೇಸಸ್ ಗಳನ್ನ ಸಂಪರ್ಕ ಕಲ್ಪಿಸ್ತದಂತ. ಅವು ಎರಡಕ್ಕೆರಡು ಪ್ಲೇಸಸ್ಗಳು ಯಾವ ಅಂತ ಹೇಳಿ ನೋಡಿದೆ ಅಂದ್ರೆ ಅದು ಮೊದಲನೇದು ಶಿವಮೊಗ್ಗ ಮತ್ತೆ ಉಡುಪಿ. ಇದ್ರ ಬಗ್ಗೆ ಅದು ಆಲ್ರೆಡಿ ಅನ್ನೋ ಒಂದು ಟ್ರಿಕ್ಸ್ ಮಾಡ್ಕಿ ಸರ್ ನಾನು ವಿಡಿಯೋ ಒಳಗಡೆ ಹಾಕಿದ್ದೆ ನೋಡ್ರಿ. ಎಲ್ಲಾ ಘಾಟಗಳಂತ ಹೇಳಿ ಸರ್ ಹಾಕಿದ್ದದ. ಆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಮುಖ ಘಾಟಗಳ ಬಗ್ಗೆ ಒಂದು ಈಸಿ ಟ್ರಿಕ್ಸ್ ಮಾಡೀನಿ. ಯಾರನ್ನೂ ಕೂಡ ಹೆಸರಲ್ಲಿ ನೆನ್ಪಿಡ್ಬೋದು, ಈಸಿಯಾಗಿ ನಾನು ನೆನ್ಪಿಡ್ಕೋಬಹುದು. ಅದು ಯಾರು ನೋಡಿಲ್ಲ ಅಂದ್ರೆ ಇಲ್ಲೂ ಕೂಡ ತಿಳಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ಆಗುಂಬೆ ಅಂತ ಹೇಳಿ ಗು ಅನ್ನ ಮುಂದ್ರಿ ಇಲ್ಲಿ ಗ ಮತ್ತೆ ಉ ಎರಡಕ್ಕೆರಡು ಕುಡ್ಕೊಂಡ್ರೆ ಗು ಆಗ್ತದ. ಹಾಗಾಗಿ ಅಂದ ಆಗುಂಬೆ ಅನ್ನೋದು ಈಸಿಯಾಗಿ ನಾವು ನೆನ್ಪಿಟ್ಕೋಬಹುದು. ಶಿವಮೊಗ್ಗ ಮತ್ತೆ ಈ ಕಡೆ ಉಡುಪಿ, ಇಲ್ಲಿ ಲಾಸ್ಟ್ ಅಕ್ಷರ ಇಲ್ಲಿ ಫಸ್ಟ್ ಅಕ್ಷರ ಎರಡು ಕೂಡಿಸ್ರಂದ್ರೆ ಗು ಆಗ್ತದ. ಆಗುಂಬೆ ಒಳಗಡೆನೆ ಅಲ್ಲಿ ಅದರ ಉತ್ತರ. ಇದು 9ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತ ಪ್ರಶ್ನೆ. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ, ಕೃಷ್ಣಾ ನದಿಯ ಉಪನದಿಗಳ ಸರಿಯಾದ ಕ್ರಮಾಣಿಕೆ. ಕೃಷ್ಣಾ ನದಿಯ ಉಪನದಿಗಳ ಬಗ್ಗೆ ಕೇಳಲಿಕ್ಕೆ. ಹಾಗಾದ್ರ ಇಲ್ಲಿ ಭೀಮಾ, ತುಂಗಭದ್ರಾ, ಕೊಯ್ನಾ, ಘಟಪ್ರಭಾ. ಭೀಮಾ, ತುಂಗಭದ್ರಾ, ಕೊಯ್ನಾ, ಘಟಪ್ರಭಾ. ಇದು ಉತ್ತರ ಕರೆಕ್ಟ್ ಆದ ಉತ್ತರ. ಇದು ರೀ 10ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂಥ ಪ್ರಶ್ನೆ, 10ನೇ ತರಗತಿ ಪುಸ್ತಕ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸುವರ್ಣ ಚತುಷ್ಕೋನ ಹೆದ್ದಾರಿ ಯೋಜನೆ ಮತ್ತು ಕಾರಿಡಾರ್ ಯೋಜನೆಗಳಡಿಯಲ್ಲಿ ಸೇರಿರುವ ಹೆದ್ದಾರಿಗಳನ್ನು ಹೆಸರಿಸಿ. ನೋಡಿ, ಇದರ ಉತ್ತರ ರೀ NH 4 ಮತ್ತು NH 7 ಅಂತ ಹೇಳಿ ಸರ್ ಆಗ್ತದ. ಇದು 10ನೇ ತರಗತಿ ಪುಸ್ತಕದಿಂದ ಬಂದಿರತಕ್ಕಂತಹ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಭಾರತದ ಮುಖ್ಯ ನಾಡಿನ ಕರಾವಳಿ ತೀರದ ಒಟ್ಟು ಉದ್ದವೆಂದರೆ 6100 ಮತ್ತೆ ಇದು 7516 ಕಿಲೋಮೀಟರ್. ಬಹಳ ಕನ್ಫ್ಯೂಸ್ ಮಾಡ್ತಿರ್ತದೆ ಪ್ರಶ್ನೆಗಳು ಕೇಳೋದ್ರ ಮೇಲ್ಗಡೆ. ಬಹಳಷ್ಟು ಜನ ಇದು ಉತ್ತರ ಕರೆಕ್ಟ್ ಹೊಡೆದಿದ್ರು. ಬಟ್ ಏನದ ಅದೇ ಇರ್ತಕ್ಕಂಥದ್ದು 6100. ಇಲ್ಲಿ ಭಾರತದ ಮುಖ್ಯ ನಾಡಿನ ಕರಾವಳಿಯ ತೀರದ ಒಟ್ಟು ಉದ್ದ. ಹಾಗಾದ್ರೆ ಭಾರತದ ಅಷ್ಟೇ ಕೇಳಿದ್ದಾರೆ, ದ್ವೀಪಗಳದಿಲ್ಲ. ದ್ವೀಪಗಳನ್ನು ಹೊರತುಪಡಿಸಿ 6100 ಕಿಲೋಮೀಟರ್ ಆಗ್ತದೆ. ದ್ವೀಪಗಳನ್ನು ಕೂಡ ಕರಾವಳಿ ತೀರ ತಗೊಂಡ್ರಂದ್ರ ಅವಾಗ ಮಾತ್ರ 7516 ಕಿಲೋಮೀಟರ್ ಆಗ್ತದೆ. ಇಲ್ಲಿ ಕರೆಕ್ಟ್ ಉತ್ತರ, ಸರಿಯಾದ ಉತ್ತರ 6100 ಕಿಲೋಮೀಟರ್. ಇದು 10ನೇ ತರಗತಿ ಪುಸ್ತಕದಿಂದ ಬಂದಿದ್ದು. ಈಗ ನೆಕ್ಸ್ಟ್ ಕ್ವಶನ್ ನೋಡಿ. ಅಪಾರ ಪ್ರಮಾಣದ ಬಂಡವಾಳ ಮತ್ತು ಕಾರ್ಮಿಕರ ಶ್ರಮವನ್ನು ಪ್ರತಿ ಘಟಕ ಭೂಭಾಗದ ಮೇಲೆ ಅನ್ವಯಿಸಲ್ಪಡುವಿಕೆ ಈ ವಿಧಾನದ ಕೃಷಿ ಪ್ರಕಾರವೇ? ಅದನ್ನು ಯಾವ ಪ್ರಕಾರದ ಕೃಷಿ ಅಂತ ಹೇಳಿ ಸರ್ ಕರಿತೀವಿ ಅಂತ ಹೇಳಿ ಪ್ರಶ್ನೆ.
ಅದು ರೀ ಸಾಂದ್ರ ಬೇಸಾಯ ಅಂತ ಹೇಳಿ ಸರ್ ಕರಿತೀವಿ. ಸಾಂದ್ರ ಬೇಸಾಯ ಅಂತ ಹೇಳಿ ಸರ್ ಕರಿತೀವಿ. ಇಲ್ಲಿ ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ 9ನೇ ತರಗತಿ ಮತ್ತೆ 10ನೇ ತರಗತಿ ಜಾಸ್ತಿ ಕೊಟ್ಟಿದ್ದ. ಆದ್ರೆ ಇದೇನದ 10ನೇ ತರಗತಿಲಿಂದ ಬಂದಿರತಕ್ಕಂತ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ವರ್ಷದನ್ನು ಕೂಡ ಓದ್ರಿ ಅಂದ್ರೆ ಅಲ್ಲೂ ಕೂಡ ಸಿಗ್ತದೆ ಸಾಂದ್ರ ಬೇಸಾಯದ ಬಗ್ಗೆ. ನೆಕ್ಸ್ಟ್ ಕ್ವಶನ್, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನೆಲೆಗೊಂಡಿರುವುದೆಲ್ಲಿ? ನೋಡ್ರಿ, ಈಗ ನೆಕ್ಸ್ಟ್ ಕ್ವಶನ್ ನೋಡ್ರಿ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನೆಲೆಗೊಂಡಿರುವುದು ಇಲ್ಲಿ? ಅದು ಕರೆಕ್ಟ್ ಉತ್ತರ ಹೈದರಾಬಾದ್. ಇದು 10ನೇ ತರಗತಿ ಪುಸ್ತಕದಿಂದ ಕೇಳಿದಾರ. ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ಯಾವ ಪುಸ್ತಕದಿಂದ ಬಂದವ ಅಂತ ಹೇಳಿ ಸರ್ ಹೇಳಿದ್ದೀನಿ. ನಿಮಗೆ ಏನದ ಈ ವಿಡಿಯೋ ಕರೆಕ್ಟಾಗಿ ಯಾರು ನೋಡಿರಿ ಅವರಿಗಿಂದ ಯಾವ ಪುಸ್ತಕಗಳನ್ನ ಅತಿ ಹೆಚ್ಚಾಗಿ ಓದ್ಬೇಕು ಅನ್ನೋದು ಇಲ್ಲೇ ಇಂದ ಈಸಿಯಾಗಿ ನೀವು ಗೊತ್ತು ಮಾಡ್ಕೊಂಡಿರಿ. ಈಗ ಅದೇ ರೀತಿ ಏನದಂತಂದ್ರೆ ಯಾವ್ಯಾವ ಪುಸ್ತಕಗಳಿಂದ ಪ್ರಶ್ನೆಗಳು ಬಂದಾವ, ನಾವು ಅತಿ ಹೆಚ್ಚು ಪುಸ್ತಕಗಳು ಯಾವ ಓದ್ಬೇಕು, ಎಲ್ಲಿಂದ ಆ ಕಡೆಲಿಂದ ಈ ಕಡೆಲಿಂದ ನೋಟ್ಸ್ಗಳು ತಗೊಂಬಂದ್ಬಿಟ್ಟು ಇಷ್ಟು ಇಷ್ಟು ಡಿಗ್ಗಿ ಹಾಕೊಂಡು ಓದಿರಿ, ಆಮೇಲೆ ಹೋಗಿ ಸರ್ ಪರೀಕ್ಷೆ ಒಳಗಡೆ ಆ ಪ್ರಶ್ನೆ ಏನಾದರೂ ಬರಲಿಲ್ಲ, ನೀವು ಓದಿರ್ತಕ್ಕಂಥ ಪುಸ್ತಕದಂದೇ ಪ್ರಶ್ನೆಗಳು ಬರಲಿಲ್ಲ ಅಂತಂದ್ರೆ ಅವಾಗ ಏನದಂತಾರ ಮತ್ತೆ ಫೇಲ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ರೀ ಈ ವಿಡಿಯೋ ನೋಡಿರಲ್ಲ, ಈಗ ಯಾವ್ದು ಪುಸ್ತಕ ಅತಿ ಹೆಚ್ಚಾಗಿ ಓದ್ಬೇಕು ಅಂತ ಹೇಳ್ಕಿಸಂದ್ರ ಈಗ ನೀವೇ ಅರ್ಥ ಮಾಡ್ಕೊಂಡ್ರಿ. ಅದ್ರ ಮೂಲಕ ಅಂತಂದ್ರೆ ನೀವು ಅದೇ ರೀತಿಯಾಗಿ ಓದ್ರಿ, ಅವಾಗ ನೋಡ್ರಿ ಅಂದ ಈಸಿಯಾಗಿ ಏನದಂತಂದ್ರೆ ಟಿಇಟಿ ನಾವು ಕ್ಲಿಯರ್ ಮಾಡ್ಕೋಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಪತ್ರಿಕೆ ತಗೊಂಡ್ಬರ್ತೀನಿ, ಅದು ಯಾವ ಪಾಠದಿಂದ ಅತಿ ಹೆಚ್ಚು ಕೇಳಿದಾರೆ ಅಂತ ಹೇಳಿ ಸರ್. ಇಲ್ಲಿವರೆಗೂ ಕೂಡ ಯಾರು ವಿಡಿಯೋ ನೋಡಿರಿ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾರೆ. ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.